ಐದನೇ ತರಗತಿ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕರೊಂದವರೇ, ಸೊ ಐದನೇ ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಅಂದರೆ ಮಾರ್ಚ್ ತಿಂಗಳಲ್ಲಿ ನಡೀತಕ್ಕಂಥ ಈ ಒಂದು ಐದು ಮತ್ತು ಎಂಟನೇ ತರಗತಿಯ ಒಂದು ಪಬ್ಲಿಕ್ ಪರೀಕ್ಷೆಯಲ್ಲಿ ಸೊ ಈಗಾಗಲೇ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡುಗಡೆಯಾಗಿದೆ. ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಯಾವ ಯಾವ ಕಲಿಕಾ ಫಲಗಳ ಮೇಲೆ ಬಂದಿದೆ ಮತ್ತು ಯಾವ ಯಾವ ಪಠ್ಯ ವಿಷಯದ ಮೇಲೆ ಬಂದಿದೆ ಅಂತಕ್ಕಂಥ ಒಂದು ಆ ಪಠ್ಯ ವಿಷಯದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತೆಗೆದುಕೊಳ್ಳೋಣ. ಹಾಗಾಗಿ ನಮಗೆ ಇದೊಂದು ಸಿಲೆಬಸ್ ಅಂತ ಕೂಡ ನಾವು ಹೇಳ್ಬೋದು. ಹಾಗಾಗಿ ಮೊದಲಿಗೆ ಇಲ್ಲಿ ಐದನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪಠ್ಯ ವಿಷಯವನ್ನು ನೋಡಿದಾಗ, ಸೊ ಇಲ್ಲಿ ಕಲಿಕಾ ಚೇತರಿಕೆಯ ಕಲಿಕಾ ಫಲಗಳನ್ನು ತೆಗೆದುಕೊಂಡು ನೋಡಿದ್ದೆ ಆದರೆ ನಮಗೆ ಇಲ್ಲಿ ಬರ್ತಕ್ಕಂಥ ಕಲಿಕಾ ಫಲದಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಅಂತಂದರೆ ನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ ಎರಡು ಮೂರು ಅಂಕಿ ಅಂಶಗಳನ್ನು ಒಂದು ಅಂಕಿಯಿಂದ ಗುಣಿಸುವುದು ಮತ್ತು ಭಾಗಿಸುವುದು, ನಂತರ ಆದರ್ಶ ಕ್ರಮವಿಧಿಯ ಮೂಲಕ ದತ್ತ ಸಂಖ್ಯೆಯನ್ನು ಇನ್ನೊಂದು ಸಂಖ್ಯೆಯಿಂದ ಭಾಗಿಸುವುದು ಮತ್ತು ಕೋನಗಳನ್ನು ಲಂಬ, ಲಘು ಮತ್ತು ವಿಶಾಲ ಕೋನಗಳಾಗಿ ವರ್ಗೀಕರಿಸುವುದು ಮತ್ತು ಭಿನ್ನರಾಶಿಯಲ್ಲಿ ಬರ್ತಕ್ಕಂಥ ಎರಡು ಮೂರು ಅಂಶ, ನಾಲ್ಕು ಐದು ಅಂಶ, ಒಂದು ಏಳು ಅಂಶ, ಮೂರು ನಾಲ್ಕು ಅಂಶ ಇತ್ಯಾದಿ ಇವುಗಳನ್ನು ಕೊಟ್ಟಿರ್ತಕ್ಕಂಥ ಚಿತ್ರಗಳಲ್ಲಿ ಮತ್ತು ಸಂಗ್ರಹಿಸಿದ ವಸ್ತುಗಳಲ್ಲಿ ಗುರುತಿಸಿ ಸಂಕೇತವನ್ನು ಸೂಚಿಸುವುದಾಗಿದೆ. ನಂತರದಲ್ಲಿ ಭಿನ್ನರಾಶಿಗಳನ್ನು ಸಮಾನ ಭಿನ್ನರಾಶಿ ರೂಪದಲ್ಲಿ ಬರೀತಕ್ಕಂಥದ್ದು ಅಥವಾ ಗುರುತಿಸುವುದು ಅನ್ನೋದೇ ಇದು ಒಂದು ಕಲಿಕಾಂಶ. ನಂತರದಲ್ಲಿ ಉದ್ದ, ತೂಕ, ಗಾತ್ರ, ಸಮಯದ ಮಾನಗಳನ್ನು ಪರಿವರ್ತಿಸಿ ಗಣಿತದ ನಾಲ್ಕು ಮೂಲ ಕ್ರಿಯೆಗಳನ್ನು ಅನ್ವಯಿಸಿ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂಥದ್ದು ಮತ್ತು ಮೂರು ಆಯಾಮದ ಆಕೃತಿಗಳ ಜಾಲಾಕೃತಿಗಳನ್ನು ಗುರುತಿಸುವುದು ಹಾಗೂ ದತ್ತಾಂಶಗಳನ್ನು ಚಿತ್ರನಕ್ಷೆಯಲ್ಲಿ ಮತ್ತು ಸ್ತಂಭಲೇಖದಲ್ಲಿ ಅವಲೋಕಿಸಿ ವಿಶ್ಲೇಷಿಸಿ ತೀರ್ಮಾನಗಳನ್ನು ಕೈಗೊಳ್ಳುವುದು ಹಾಗೂ ಕೊನೆಯದಾಗಿ ಅಂತಂದರೆ ವಿವಿಧ ರೀತಿಯ ವಿನ್ಯಾಸಗಳನ್ನು ಗುರುತಿಸುವುದು. ಅಂದರೆ ಇಲ್ಲಿ ಕಲಿಕಾ ಚೇತರಿಕೆಯ ಕಲಿಕಾ ಫಲಗಳು ಅಂತ ನಾವು ಹೇಳ್ಬೋದು. ಇಷ್ಟು ಕಲಿಕಾ ಫಲಗಳು ಈ ಒಂದು ಸಿಲೆಬಸ್ ಆಗಿದೆ, ಪಠ್ಯ ವಿಷಯ ಆಗಿದೆ ಅಂತ ಹೇಳ್ಬೋದು. ಇನ್ನು ಪಠ್ಯ ಪುಸ್ತಕವನ್ನು ತೆಗೆದುಕೊಂಡಾಗ ಸೊ ಪಠ್ಯಪುಸ್ತಕದಲ್ಲಿ ಯಾವ್ಯಾವ ಘಟಕಗಳು ಬರ್ತಾವಂತಂದರೆ ಪಠ್ಯಪುಸ್ತಕದಲ್ಲಿ ನೋಡ್ಬೋದು ನೀವು ಗುಣಾಕಾರ, ಭಾಗಾಕಾರ, ಮಾನಸಿಕ ಗಣಿತ, ದಶಮಾಂಶ ಭಿನ್ನರಾಶಿಗಳು, ಹಣ, ತೂಕ ಮತ್ತು ಗಾತ್ರ, ಕಾಲ, ಸಮಮಿತಿ ಆಕೃತಿಗಳು, ಮೂರು ಆಯಾಮದ ಆಕೃತಿಗಳು, ವಿನ್ಯಾಸಗಳು, ಭಿನ್ನರಾಶಿಗಳು, ಕೋನಗಳು, ಉದ್ದ ಮತ್ತು ಅಂಕಿ ಅಂಶಗಳು ಅಂತಕ್ಕಂಥ ಹದಿನಾಲ್ಕು ಏನಿದಾವೆ ಈ ಪಠ್ಯ ವಿಷಯದಲ್ಲಿ ಬರ್ತಕ್ಕಂಥ ಪಠ್ಯ ಪುಸ್ತಕದಲ್ಲಿನ ಘಟಕಗಳು ಆಗಿವೆ ಅಂತ ಹೇಳ್ಬೋದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ವೃಂದದವರು ಕೂಡ ಈ ಒಂದು ಅಧ್ಯಾಯದ ಮೇಲಿನ ಸಮಸ್ಯೆಗಳನ್ನು ಬಿಡಿಸುವುದು ಕಲಿಸಿದ್ದೇ ಆದರೆ ಮುಂಬರ್ತಕ್ಕಂಥ ಒಂದು ಪಬ್ಲಿಕ್ ಪರೀಕ್ಷೆಯಲ್ಲಿ ಮಕ್ಕಳು ನಲವತ್ತಕ್ಕೆ ನಲವತ್ತು ಅಂಕಗಳನ್ನು ಪಡೆಯಬಹುದಾಗಿದೆ. ಧನ್ಯವಾದಗಳು.